ಶೀಟ್ ಕೊಡ್ತಾ ಇದೆ ಅಂತ.
Lokayukta ಯಾರು? ಲೋಕಾಯುಕ್ತ ಡಿ ಜಿನ ಯಾರು ಪೋಸ್ಟಿಂಗ್ಸ್ ಮಾಡೋದು? ಲೋಕಾಯುಕ್ತ I G ಆಗಲಿ ಇನ್ಸ್ಪೆಕ್ಟರ್ ಆಗಲಿ ಯಾರು ಪೋಸ್ಟಿಂಗ್ಸ್ ಕೊಡೋದು? ಸರ್ಕಾರನೇ ತಾನೇ.
ಸರ್ಕಾರ ಕೈಗೊಂಬೆ ಕೆಲಸ ಮಾಡ್ತಿದೆ
ಹಾಂ, ಸರ್ಕಾರದ ಕೈಗೊಂಬೆ ಕೆಲಸ ಮಾಡ್ತಾರೆ ಅವರು. ಅದರಲ್ಲಿ ದೊ ಭಾಳ ದೊಡ್ಡ ವಿಚಾರ ಏನಿಲ್ಲ, ಎಲ್ರಿಗೂ ಗೊತ್ತಿರೋ ವಿಚಾರನೇ ಅದು, ಎಲ್ರಿಗೂ ಗೊತ್ತಿರೋ ವಿಚಾರ.
ಅಲ್ಲ, ನೀವು ಇದು ಇದು ಇದಕ್ಕೇನಾದರೂ ಅನುಮಾನ ವ್ಯಕ್ತವಾಗುತ್ತಾ ಸರ್?
ಹಾಂ,
ಅನುಮಾನ ವ್ಯಕ್ತವಾಗುತ್ತಾ ತಮಗೆ?
ಪಾರದರ್ಶಕವಾಗಿ ನಡೀತಾ ಇದೆಯಾ ಅಂತ.
ಇಲ್ಲ ಇಲ್ಲ, ಲೋಕಾಯುಕ್ತ ಪಾರದರ್ಶಕವಾಗಿ ಇಲ್ಲ, ಪಾರದರ್ಶಕವಾಗಿ ಇಲ್ಲ ಲೋಕಾಯುಕ್ತ.
ಏನಾಗಬೇಕು ಅಂತ ಒತ್ತಾಯ ಮಾಡ್ತೀರಿ ಸರ್ ಈಗ? ಆ,
ಏನಿಲ್ಲ, ಈಗ ಕಾನೂನಿನ ಕ್ರಮ ತಗೋಬೇಕ್ರಿ. ಅರೇ, ಸುಮಾರು ಐದು ಸಾವಿರ ಕೋಟಿಗೂ ಮೀರಿದಂಥದ್ದು ಅಕ್ರಮ ಆಗಿದೆ ಇಲ್ಲಿ ಮೂಡಾದಲ್ಲಿ. ಇಡೀ ದೇಶದಲ್ಲೇ ಇಂಥ ಒಂದು ಅಕ್ರಮ ಯಾವ ರಾಜ್ಯದಲ್ಲೂ ಆಗಿಲ್ಲ, ಕರ್ನಾಟಕದಲ್ಲಂತೂ ಮೊದಲು ಎಲ್ಲೂ ಆಗಿಲ್ಲ ಇದು. ಅದು ಮೈಸೂರಲ್ಲೇ. ಯಾರು? ಮೈಸೂರಿನವರೇ ಮುಖ್ಯಮಂತ್ರಿ, ಮೈಸೂರಿನವರು ಮುಖ್ಯಮಂತ್ರಿ ಇದ್ದು ಮೂಡಾದಲ್ಲಿ ಇವತ್ತು ಏನು, ಯಾಕೆ ಮೂಡ ಇರುವಂಥದ್ದು? ಯಾರೊಬ್ಬ ಆರ್ಥಿಕವಾಗಿ ಹಿಂದುಳಿದಂಥವ್ರಿಗೆ ಇವ್ರಿಗೆಲ್ಲರಿಗೂ ಕೂಡ ಒಂದು ನಿವೇಶನ ಕೊಡುವಂಥ, ಗೌರವವಾಗಿ ಬದುಕು ಮಾಡುವಂಥದ್ದಕ್ಕೆ, ಹೆಂಡತಿ ಮಕ್ಕಳನ್ನ ಕಟ್ಕೊಂಡು ಗೌರವವಾಗಿ ಒಂದು ಒಂದು ಗೂಡು ಕಟ್ಕೊಳ್ಳಿಕ್ಕೆ ಒಂದು ನಿವೇಶನ ಕೊಡುವಂಥದ್ದಕ್ಕೆ ಅದು ನೀವೇ ಹದಿನಾಲ್ಕು ಸೈಟ್ ತೊಗೊಂಬಿಟ್ರಿ ಹಿಂಗೆ. ನೀವೇ ಹದಿನಾ ಅದಕ್ಕೆ ಎಷ್ಟು ಬೆಲೆ ಕೊಟ್ಟಿದ್ದೀರಾ? ಇಪ್ಪತ್ತೊಂದು ಸಾವಿರ ರೂಪಾಯಿ. ಅಯ್ಯಪ್ಪ, ಎಷ್ಟಾಯ್ತು ಒಂದು ಒಂದು ಸೈಟ್ಗೆ ಎಷ್ಟಾಯ್ತು ಈಗ?
ಸರ್. ಈಗ ಅಕ್ರಮದಲ್ಲಿ ಸಿ ಎಂ ಅವರ ಒಂದು ಪ್ರಭಾವ ಅಥವಾ ಲೋಪ ಏನಿಲ್ಲ, ಅಧಿಕಾರಿಗಳ ಲೋಪ ಮೇಲ್ ಕಂಡು ಬಂದಿದೆ ಅಂತಕ್ಕಂಥದ್ದು ಲೋಕಾಯುಕ್ತ ಪೊಲೀಸರ ಒಂದು ತನಿಖೆಯಲ್ಲಿ ಕಂಡು ಬಂದಿರ್ತಕ್ಕಂಥದ್ದು. ಹಾಗಾಗಿ ಅವರು ಕ್ಲೀನ್ ಚೀಟ್ ಕೊಡಕ್ ಮುಂದಾಗಿದ್ದಾರೆ.
ಆ ಲೋಕ ಲೋಕಾಯುಕ್ತರು ಯಾವುದನ್ನು ಕೂಡ ಸರಿಯಾಗಿ ಪರಾಮರ್ಶೆ ಮಾಡಿಲ್ಲ. ಸಿದ್ದರಾಮಯ್ಯನವರು ಚೀಫ್ ಮಿನಿಸ್ಟ್ರು ಮತ್ತು ಯು ಡಿ ಮಿನಿಸ್ಟರ್ ಸುರೇಶ್ ಯಾರವರು
ಬೈರತಿ.
ಬೈರ್ತಿ ಬೈ ಅವರಿಬ್ಬರೂ ವಾಗ್ ಮಾತುಕತೆ ಅವ್ರು ಪ್ರೆಸ್ ಮೀಟ್ ಮಾಡ್ತಾ ಇರುವಾಗ ಸಿದ್ದರಾಮಯ್ಯನವರು ಮೂಡಾದ ವಿಚಾರದಲ್ಲಿ ಇವರೇ ಹಿಂದ್ಗಡೆಯಿಂದ ಹೇಳ್ಕೊಟ್ರಲ್ಲ, ಇಲ್ಲೆಲ್ಲ ನನಗೆ ಅರವತ್ತೆರಡು ಕೋಟಿ ಬರಬೇಕು ಅಂಥೇಳಿ, ಅದನ್ಯಾಕೆ ಗಮನಿಸ್ತಾ ಇಲ್ಲ ಲೋಕಾಯುಕ್ತ? ಅದನ್ನು ಗಮನಿಸಿದಾಗ ಏನಾಗುತ್ತೆ ಅಂತಂದರೆ it is a straight in intervention of chief minister. ಅರೆ, ಅರವತ್ತೆರಡು ಕೋಟಿ ಅಂತ ನೀವೇ ಹೇಳ್ತಾ ಇದ್ದೀರಿ ಮೂರು ಕಾಲು ಎಕರೆಗೆ, ನೀವೇ ಹೇಳಿದ ಮೇಲೆ ಅಲ್ಲಿಗೇನಾಯಿತು? Yes, you are also a party for all this corruption charges.